ಸೊ ಅವ್ರು ಎಷ್ಟು ಕಷ್ಟಪಟ್ಟಿದ್ರು ಒಂದು ಇನ್ನೂರು ಮುನ್ನೂರು ಜನ ಫ್ಯಾಮಿಲಿಗಳಿದ್ದಾರೆ ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸಿಂದ ಆ ಜಾಗದಲ್ಲಿ ಟೆನ್ ಇಯರ್ಸ್ ಆದರೆ ಇನ್ನೂ ಹೋರಾಡ್ತಾನೆ ಅರ್ಥ ಇದ್ದಾರೆ ಹೋರಾಡ್ತಾನೆ ಅಲ್ಲಿದ್ದಾರೆ ಒಂದಷ್ಟು ವಿಷಯಗಳು ಹೇಳಿದ್ವಿ ಸೊ ಇಲ್ಲಿ ಆಲ್ಮೋಸ್ಟ್ ಇಬ್ಬರೂ ಮೇನ್ ಫೀಮೇಲ್ ಕ್ಯಾರೆಕ್ಟರ್ಸ್ ಇದೆ ಸೊ ಅವ್ರಿಗೂ ಒಂದೊಂದು ಟರ್ನಿಂಗ್ ಪಾಯಿಂಟ್ಸ್ ಆಫ್ ದ ಸ್ಟೋರಿ ಬಂದಿರೋದು ಸರ್ವ ಜನಾಂಗದ ಶಾಂತಿಯ ತೋಟ ಸಿನಿಮಾಗೆ ತುಂಬಾ ಹೋಲಿಕೆಗಳಾಗ್ತಾ ಇದೆ ಸಾಕಷ್ಟು ವಿಷಯಗಳು ಇಂಟೆನ್ಶನ್ಗಳು ಇಂಟೆನ್ಶನ್ಗಳು ಎಕ್ಸಾಕ್ಟ್ ಆಗಿ ಇನ್ನೊಂದು ಕ್ವೆಶನ್ ಅಪ್ಪ ಓಕೆ ಪೆಪ್ಪೆಯಲ್ಲಿ ಹೆಣ್ಮಕ್ಳಿಗೆ ವಿಶೇಷವಾಗಿ ಏನಿದೆ ನೋಡೋದಕ್ಕೆ ಒಂದಂತೂ ಇದೆ ನಿನ್ನನ್ನು ಆ ಲುಕ್ಕಲ್ಲಿ ನೋಡೋದು ಅದಕ್ಕೆ ಸುಮಾರು ಜನ ಹೆಣ್ಮಕ್ಳು ಕಾಯ್ತಾ ಇದ್ದಾರೆ ಅದು ಬಿಟ್ಟು ಅಂದರೆ ಇವಾಗ ನೀವೆಲ್ಲ ಯೂತ್ಸು ಹಂಗೆ ನಿಂತಾಗ ನಮಗೆ ಅನ್ನಿಸ್ತೀರ ವಾವ್ ಮ್ಯಾನ್ಲಿ ಆಗಿದೆ ಇದು ಅಂತ ಸೊ ದಟ್ ಈಸ್ ಅಗೇನ್ ಏನು ಇನ್ವಿಟೇಷನ್ ಹೆಣ್ಮಕ್ಳಿಗೆ ಬಂದು ನೋಡೋದಕ್ಕೆ ಇನ್ನೊಂದು ಪಾರ್ಟ್ ಏನು ಇನ್ನೊಂದು ಪಾರ್ಟ್ ಹೆಣ್ಮಕ್ಳು ನೋಡುವಂಥ ವಿಷಯ ಏನು ಪೆಪ್ಪೆಯಲ್ಲಿ ಸ್ಪೆಷಲಿ ಇದು ಪರ್ಸ್ಪೆಕ್ಟಿವ್ ಇದೆ ಸಿನಿಮಾದಲ್ಲಿ ಅಂದರೆ ತುಂಬ ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ ಇದೆ ಸೊ ಹೀರೋಯಿನ್ ಕ್ಯಾರೆಕ್ಟರು ಹೀ ಎಲ್ಲ ಕ್ಯಾರೆಕ್ಟರ್ಸು ಅವ್ರದ್ದು ವಿಷಯ ಹೇಳುತ್ತೆ ಓಕೆ ಅದೆಲ್ಲ ವಿಷಯಗಳು ಹೀರೋ ರಿಲೇಟೆಡ್ ಇಲ್ಲ ಹೀರೋ ರಿಲೇಟೆಡ್ ಇರೋಲ್ಲ ಅವ್ರದೇ ಆದ ಒಂದು ವಿಷಯ ಕೂಡ ಈ ಸಿನಿಮಾದಲ್ಲಿ ಹೇಳ್ತಾರೆ ಈಗ ಒಂದು ಫೆಮಿನಿಸಮ್ ಬಗ್ಗೆನು ಈ ಸಿನಿಮಾದಲ್ಲಿ ಹೇಳ್ತಿವಿ ಸೊ ಆಕ್ಚುಲಿ ಇದು ಎಷ್ಟು ಆಕ್ಷನ್ ಇದೆ ಅಷ್ಟು ಇಮೋಷನ್ಸ್ ಇದೆ ಆಮೇಲೆ ಅಷ್ಟು ವಿಷಯ ಕೂಡ ಇದೆ ಕೇಳ್ಪಟ್ಟಿದ್ದು ಹೆಣ್ಮಕ್ಳಿಗೆ ಇಷ್ಟ ಆಗೋ ಥರ ಮತ್ತು ಹೆಣ್ಮಕ್ಳ ಪರವಾಗಿ ಒಂದಷ್ಟು ಸ್ಕ್ರಿಪ್ಟಲ್ ಡಿಸೈನ್ ಆಗಿದೆ ಅಂತ ಕೇ ಕೇಳಿಸ್ಕೊಂಡೆ ಅದು ಖುಷಿ ಅನ್ನಿಸ್ತು ಸೊ ಹಂಗಾಗಿ ಹಂಗಾಗಿ ಈಗ ನೀನು ಆ ಹೆಣ್ಮಕ್ಳನ್ನ ಒಂದಷ್ಟು ವಿಷಯ ಇದೆ ಅಂತ ಯುಕ್ಯಾನ್ ಇನ್ವೈಟ್ ದಮ್ ಇನ್ ಸೈಡ್ ಅಲ್ಲ ಬೋಲ್ಡ್ಲಿ ಬನ್ನಿ ಬನ್ನಿ ನೋಡಿ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೂ ಅಂತ ಕೆಲವು ವಿಷಯ ಇಟ್ಟಿದ್ವಿ ನಾವು ಅವ್ರಿಗೂ ಒಂದಷ್ಟು ಪಾಯಿಂಟ್ಸ್ ಗ್ಯಾರಂಟಿ ಸ್ಟ್ರೈಕ್ ಆಗುತ್ತೆ ಅಂದರೆ ಅವ್ರ ಪರವಾಗಿ ಅವ್ರ ಬಿಹಾಫು ಅವ್ರ ಪರ್ಸ್ಪೆಕ್ಟಿವ್ ಅಲ್ಲಿ ಅವ್ರ ದೃಷ್ಟಿಕೋನದಲ್ಲಿ ಒಂದಷ್ಟು ವಿಷಯಗಳು ಹೇಳಿದ್ವಿ ಸೊ ಇಲ್ಲಿ ಆಲ್ಮೋಸ್ಟ್ ಇಬ್ಬರು ಮೇನ್ ಫೀಮೇಲ್ ಕ್ಯಾರೆಕ್ಟರ್ಸ್ ಇದೆ ಸೊ ಅವ್ರದ್ದು ಒಂದೊಂದು ಟರ್ನಿಂಗ್ ಪಾಯಿಂಟ್ಸ್ ಆಫ್ ದ ಸ್ಟೋರಿ ನಮ್ ನಮ್ದು ಹೀರೋಯಿನ್ ಇರ್ಬೋದು ಕಾಜಲ್ ಕುಂಡರು ಆಮೇಲೆ ಇನ್ನೊಬ್ರು ಆಂಟಾಗ್ನಿಸ್ಟ್ ಮಾಡಿದ್ದಾರೆ ಇವರು ಮೇದಿನಿ ಅಂತ ಸೊ ಇಬ್ರು ಮೇನ್ ಫಿಮೇಲ್ ಕ್ಯಾರೆಕ್ಟರ್ಸ್ ಸೊ ಅವರು ಅವ್ರದ್ದು ಕ್ಯಾರೆಕ್ಟರ್ಸ್ ಫುಲ್ ಒಂದು ಫೀಮೇಲ್ ಫೆಮಿನಿಸಮ್ ದೃಷ್ಟಿಕೋನದಲ್ಲಿ ಇರುತ್ತೆ ಆಮೇಲೆ ನಾವು ನಾರ್ಮಲ್ ಆಗಿ ಜನ್ರಲ್ ಆಗಿ ಎಲ್ಲ ಸಿನಿಮಾ ಮೋಸ್ಟ್ ಆಫ್ ದ ಸಿನಿಮಾ ಹೇಗತ್ತೆ ಅಂದ್ರೆ ಎಲ್ಲ ಕ್ಯಾರೆಕ್ಟರ್ಸ್ ಬಂದ್ಬಿಟ್ಟು ಒನ್ ಸೆಂಟ್ರಿಕ್ ಮೇನ್ ಪ್ರೊಟಾಗ್ನಿಸ್ಟ್ ಯಾರು ಇರ್ತಾರೆ ಅವ್ರ ಕತೆಗೆ ರಿವಾಲ್ವ್ ಆಗ್ತಿರುತ್ತೆ ಸೊ ಇದ್ರಲ್ಲಿ ಹೆಂಗಂದ್ರೆ ಎಲ್ಲ ಕ್ಯಾರೆಕ್ಟರ್ದು ಒಂದೊಂದು ವಿಷಯ ಇದೆ ಆಮೇಲೆ ಈ ಕ್ಯಾರೆಕ್ಟರ್ಸ್ ಹೇಗಿದೆ ಅಂದರೆ ನೀವು ಸಿನ್ಮಾ ಆದ್ಮೇಲೆ ಅದರ ಬಗ್ಗೆ ಯೋಚನೆ ಇದು ನೋಡ್ತಿರುವಂತ ಎಲ್ಲ ಪ್ರೀತಿಯ ಕನ್ನಡ ಕಲಾಭಿಮಾನಿಗಳಿಗೆ ನನ್ನ ಕಡೆಯಿಂದ ಇನ್ನೊಂದು ರಿಕ್ವೆಸ್ಟ್ ಏನು ಅಂದರೆ ಪೆಪ್ಪೆ ಸಿನಿಮಾ ಅಲ್ಲಿ ವಿನಯ್ ಅವ್ರನ್ನ ಹೊರತುಪಡಿಸಿ ಮಕ್ಕಳು ನೋಡಬೇಕಾದ ಕೆಲವು ಅಂಶಗಳು ಅಂದರೆ ಕಥೆಯನ್ನ ನಿಮ್ಮ ಮುಂದೆ ರಿವೀಲ್ ಮಾಡ್ದಿರಾ ನಾನು ಕೇಳ್ಪಟ್ಟಂಗೆ ತಿರ್ಗಾ ಹೆಣ್ಮಕ್ಳಿಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟು ತುಂಬ ವಿಷಯನ ಈ ಸಿನಿಮಲ್ಲಿ ಹೇಳಿದ್ದಾರೆ ನಿಮಗೆ ನೋಡೋಕ್ಕೆ ಯಾಕೆ ಅಂದರೆ ಈಗ ಯಾವಾಗಲೂ ಪ್ರಶ್ನೆ ಉಟ್ಕೊಳ್ಳುತ್ತೆ ಒಂದು ಸಿನಿಮಾನ ಯಾಕೆ ನೋಡಬೇಕು ಒಂದು ಸಿನಿಮಾನ ನಾನು ಏನು ಏನು ಥಿಯೇಟ್ರ್ ಒಳಗಡೆ ಬರಬೇಕು ಅನ್ನೋ ವಿಚಾರ ತೊಗೊಂಡಾಗ ಫಸ್ಟು ಹೌದು ಆ್ಯಸ್ ಇಟ್ ಈಸ್ ನಾವು ಆ್ಯಸ್ ಎ ಹೀರೋ ಅವ್ರನ್ನ ಹೊರಗಡೆ ತಂದು ತೋರಿಸ್ತೀವಿ ಒಂದು ಟ್ರೈಲರ್ ರೂಪದಲ್ಲಿ ತಂದಿರ್ತೀವಿ ಇನ್ನೊಂದು ಇನ್ನೊಂದ್ಸರಿ ಯಾಕೆ ಆ ಯೋಚನೆಗಳಿರುತ್ತೆ ಯಾವಾಗಲೂ ಒಬ್ಬ ನೋಡಿಗನೂ ಕೂಡ ಒಂದು ಆ ಯೋಚನೆ ಬರುತ್ತೆ ಯಾಕೆ ನೋಡಬೇಕು ಅಂದರೆ ಹೆಣ್ಮಕ್ಳು ಮುಂದೆ ಬಂದು ನೋಡಬೇಕು ಹೆಣ್ಮಕ್ಳಿಗೆ ಇಷ್ಟ ಆಗುವಂಥ ಮತ್ತು ಹೆಣ್ಮಕ್ಳ ಪರವಾಗಿ ತೆಗೆದಿರೋ ಈಗ ನಮ್ಮ ಆ ಭೀಮಾ ಆದಮೇಲೆ ಮತ್ತೊಂದು ಸಿನಿಮಾ ಅಂದರೆ ಅದು ಪೆಪ್ಪೆ ಅಂತ ಹೇಳ್ಬೋದು ಅಲ್ವಾ ಅಂದರೆ ಈಗ ನಮ್ಮಲ್ಲಿ ಏನು ಈಗ ಇನ್ಸ್ಪೆಕ್ಟರ್ ಗಿರ್ಜಾ ಅಥವಾ ನಮ್ಮ ಕಲ್ಯಾಣಿ ಅಥವಾ ಹೀರೋಯಿನ್ ಎಲ್ಲ ಸಪ್ರೇಟ್ ಎಸ್ ಅದೇ ಥರ ಪೆಪೆಲ್ಲು ಕೂಡ ಒಂದಷ್ಟು ಹೆಣ್ಮಕ್ಳ ಕ್ಯಾರೆಕ್ಟರ್ಸನ್ನ ಇಟ್ಕೊಂಡು ಕಂಪ್ಲೀಟ್ ಕಥೆನ ಡಿಸೈನ್ ಮಾಡಿರೋದು ಅಂಡರ್ ಕರೆಂಟಲ್ಲಿ ಹೆಣ್ಮಕ್ಳ ವಿಷಯನ ತುಂಬ ದೊಡ್ಡ ಮಟ್ಟಕ್ಕೆ ಕೇಳಿದ್ದಾರೆ ಅಂತ ಇವತ್ತರೆಗೂ ಎಲ್ಲ ಕಡೆ ಟಾಕ್ ಇದೆ ಸೊ ಹಂಗಾಗಿ ಆ ಒಂದು ವಿಷಯ ಆ್ಯಸ್ ಎ ಆಗಿ ಆ್ಯಸ್ ಎ ಇವರ ಮನೆಯ ಅಭಿಮಾನಿಯಾಗಿ ನಾನು ಅದನ್ನು ಇಂಟ್ರವ್ಯೂ ಮಾಡ್ತಾ ಇದ್ದೀನಿ ಮಿಸ್ ಮಾಡಬೇಡಿ ಬನ್ನಿ ನೆಕ್ಸ್ಟ್ ಎಪಿಸೋಡಲ್ಲಿ ಏನು ಮಾತಾಡಬೇಕು ಅಂತ ಕೇಳ್ತೀನಿ ನೋಡೋಣ ಎಸ್ ವಿನಯ್ ಈಗ ಎಸ್ ಹೆಣ್ಣು ಮಕ್ಕಳು ಹೀರೋಯಿನ್ ವಿಶೇಷತೆ ಏನು ಅಥವಾ ಇನ್ನೊಬ್ರು ಯಾರೋ ಎಗೇನ್ಸ್ಟ್ ಹೀರೋಯಿನ್ ಮಾಡಿದ್ದಾರೆ ಅಂದರೆ ಅದರದ್ದು ಅವ್ರದ್ದೇನು ಸೊ ಅದೇ ಅದೇ ಅವ್ರದ್ದೊಂದು ಮೇನ್ ಆಪೋಸಿಟ್ ಕ್ಯಾರೆಕ್ಟರ್ ಓಕೆ ಸೊ ನನಗೆ ಆಪೋಸಿಟ್ ಕ್ಯಾರೆಕ್ಟರ್ ಅವ್ರದ್ದು ಓ ಗುಡ್ ಅವ್ರು ಪ್ಲೇ ಮಾಡ್ತಾರೆ ಓಕೆ ಈ ಕತೆ ಕೇಳಬೇಕಂದ್ರೆ ಓಕೆ ಒಂದು ಸೀನ್ ನೀವು ಯಾವುದೇ ಕತೆ ಕೇಳಿದ್ರೆ ಒಂದು ಸೀನ್ ಇಂಪ್ಯಾಕ್ಟ್ ಆಗುತ್ತಲ್ಲ ಕರೆಕ್ಟ್ ಕರೆಕ್ಟ್ ಆ ಸೀನ್ ಕೇಳಿದ ತಕ್ಷಣ ಆಯ್ತು ಈ ಕತೆ ಮಾಡಬೇಕು ಅಂತ ಹೌದೌದು ಸೊ ನನ್ನ ಸೀನ್ಗಳು ಎಷ್ಟು ಇಂಪ್ಯಾಕ್ಟ್ ಆಯಿತು ನನಗೆ ಇದೊಂದು ಹೀರೋಯಿನ್ದು ಒಂದು ಸೀನ್ ಇದೆ ಓಕೆ ಅವ್ರು ಹೇಳೋದು ಬೇಡ ಅದೇ ಆ ಸೀನ್ ಕೂಡ ಅಷ್ಟೇ ಇಂಪ್ಯಾಕ್ಟ್ ಆಗಿ ಆ ಸೀನ್ ಕೇಳಿದ ತಕ್ಷಣ ಈ ಕತೆ ಫಿಕ್ಸ್ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೆ ಸೂಪರ್ ಅಷ್ಟು ಪವರ್ಫುಲ್ ಆಗಿದೆ ಸೊ ನೈಸ್ ಇನ್ನ ಈ ಪೆಪ್ಪೆ ಸಿನಿಮಾಲಿ ಕೂರ್ಗಲ್ಲಿ ನಡೆದಂತಹ ಈ ಕಾಂಚಿರಾಮ್ ಕಾಲೋನಿ ಹಾಂ ಅಂತ ಏನೋ ಕೇಳ್ಪಟ್ಟೆ ಅದು ಕರೆಕ್ಟ್ ಅಲ್ಲಿ ನಡೆದಿದ್ದು ಒಂದು ರಿಯಲ್ ಇನ್ಸಿಡೆಂಟ್ ಇದು ಇಲ್ಲ ಆ್ಯಕ್ಚುಲಿ ಅದು ಕತೆ ನಮ್ಮ ಕತೆಗೂ ಅವ್ರದಕ್ಕೂ ಏನು ಇನ್ಸ್ಪಿರೇಷನ್ ಇಲ್ಲ ಬಟ್ ನಾವಲ್ಲಿ ಒಂದು ಫೈಟ್ ಸೀಕ್ವೆನ್ಸ್ ಶೂಟ್ ಮಾಡೋಕ್ಕೆ ಹೋದ್ವಿ ಓಕೆ ಅಲ್ಲಿ ಅವ್ರ ಸ್ಟ್ರಗಲ್ಸ್ ಅವ್ರ ಕಾಲೋನಿನ ಹೇಗ್ ಕಟ್ರು ಅದಕ್ಕೆ ಏನೇನ್ ಕಷ್ಟಪಟ್ರು ಅಂತ ಹೇಳಕ್ ಹೋದ್ರು ಸೊ ಅವಾಗ ನೋಡದೆ ಅದೊಂಥರ ಈ ನಮ್ ಪೆಪ್ಪೆಗೆ ಆಕ್ಟಿಂಗ್ ಇಲ್ಲ ಶೂಟ್ ಮಾಡೋಕೆ ಒಂದು ಮೋಟಿವೇಶನ್ ಸಿಕ್ತು ಸೊ ಅವ್ರು ಎಷ್ಟು ಕಷ್ಟಪಟ್ಟಿದ್ರು ಒಂದು ಇನ್ನೂರ್ ಮುನ್ನೂರು ಜನ ಫ್ಯಾಮಿಲಿಗಳಿದ್ದಾರೆ ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಇಂದ ಜಾಗದಲ್ಲಿ ಆ ಜಾಗದಲ್ಲಿ ಇದ್ದಾರೆ ಬಟ್ ಅಲ್ಲಿ ಬರಕ್ಕೆ ಒಂದು ಒಂದಷ್ಟು ಸ್ಟ್ರಗಲ್ಸ್ ಒಂದಷ್ಟು ಜನ ಎದುರಿಸಿ ಇನ್ನೂ ಟೆನ್ ಇಯರ್ಸ್ ಆದರೆ ಇನ್ನೂ ಹೋರಾಡ್ತಾನೆ ಆಡ್ತಾ ಅಲ್ಲಿದ್ದಾರೆ ನಮ್ಮ ಭಾರತದಲ್ಲಿ ತುಂಬಾ ವಿಷಯಗಳಿಗೆ ಹೋರಾಟ ನಡೀತಾನೆ ಇದೆ ಸ್ವತಂತ್ರ ಸಿಕ್ಕಿದ್ರು ಯಾಕೋ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ನಾವು ಅದನ್ನ ಬಿಡ್ತಾ ಇಲ್ಲ ಹೋರಾಟ ಮಾಡ್ತಾನೆ ಇದ್ದೀವಿ ಖುಷಿ ಆಗತ್ತೆ ಅಂದರೆ ಅಗೇನ್ ತಿರ್ಗ ತಪ್ಪೆ ಸಿನಿಮಾ ಮೂಲಕ ಎಲ್ಲ ಮಡಿಕೇರಿಯ ಎಲ್ಲ ಪ್ರೀತಿಯ ಸಿನಿಮಾ ಅಭಿಮಾನಿಗಳಿಗೆ ಸಿನಿಮಾ ನೋಡಿ ಅಂತ ಕೂಡ ಇದರಿಂದ ನಾವು ಇನ್ವಿಟೇಷನ್ ಕೊಡ್ಬೋದಲ್ಲ ಕರೆಕ್ಟ್ ಅಂಬಲ್ ಆ ಕಾಲೋನಿಯಲ್ಲಿ ನಾವು ಎಲ್ ಶೂಟ್ ಮಾಡಿದ್ವಿ ಸೊ ಅಲ್ಲಿ ಒಂಥರ ಕೋ ಆಗಿ ಮಲಯಾಳದ್ ಮಲಯಾಳದವರು ಉರ್ದು ಮಾತಾಡೋರು ಓಕೆ ತಮಿಳ್ ಮಾತಾಡೋರು ತೆಲುಗು ಮಾತಾಡೋರು ಕನ್ನಡ ಮಾತಾಡೋರು ಆಹಾ ಎಲ್ಲರೂ ಒಟ್ಟಿಗೆ ಸ್ಟೇ ಮಾಡ್ತಿದ್ದಾರೆ ಓಕೆ ಓಕೆ ಸೊ ಆಮೇಲೆ ಅದು ಆ್ಯಕ್ಚುಲಿ ಕುವೆಂಪು ಅವ್ರು ಬರೆದಿರೋದು ಸರ್ವ ಜನಾಂಗದ ಶಾಂತಿ ತೋಟ ತೋಟ ಆ ಆಗಲ್ಲ ಆಗೋಲ್ಲ ಎಲ್ಲ ಹಂಗಂಗೆ ಬಿಟ್ಟು ಹೋಗಿದ್ದಾರೆ ಖುಷಿ ಅನ್ಸುತ್ತೆ ಯಾಕೋ ಭೀಮಾ ಸಿನಿಮಾಗೆ ತುಂಬಾ ಹೋಲಿಕೆಗಳು ಆಗ್ತಾ ಇದೆ ಎಕ್ಸಾಕ್ಟ್ಲಿ ಒಂದು ಒಂದು ಹೋರಾಟಕ್ಕೆ ನಿಂತಿರೋ ಒಂದು ಯುವ ಪೀಳಿಗೆ ಜೊತೆ ಒಂದು ಸಿನಿಮಾ ಆಗಿದೆ ಅಂತ ನನ್ನ ಏನೋ ಒಂದು ಜಡ್ಜ್ಮೆಂಟ್ ಅನಿಸ್ತಾ ಇದೆ ಖುಷಿ ಅನ್ಸುತ್ತೆ ಯಾಕಂದ್ರೆ ಇವತ್ತು ನಾವು ನಾವೇನು ಮಾಡಿದ್ದೀವಿ ಸಿನಿಮಾನ ಎಲ್ಲ ಕಡೆ ತೊಗೊಂಡೋಗಿ ಎಲ್ಲ ಡಿಸ್ಟಿಕ್ಕಲ್ಲಿ ಮಾಡ್ತಾ ಇದ್ದೀವಿ ಫಾರ್ ಎಕ್ಸಾಂಪಲ್ ಈಗ ಮಡಿಕೇರಿಗೆ ಹೋಗಿರೋದಿರ್ಬೋದು ಮಡಿಕೇರಿಯಲ್ಲಿ ಯಾವಾಗಲೂ ನಾವು ಅವರು ಸಖತ್ತಾಗಿ ಆ ಡ್ಯಾನ್ಸ್ ಮಾಡೋದೇ ನೋಡ್ತಾ ಇರ್ತೀವಿ ಅದಾದಮೇಲೆ ಮಡಿಕೇರಿ ಕಡೆ ಹೋದರೆ ಆಲ್ಮೋಸ್ಟ್ ಎಲ್ಲ ಜವಾನ್ಸ್ ಇದ್ದಾರೆ ಅಲ್ಲಿ ಕ್ಯಾಪ್ಟನ್ಸ್ ಇದ್ದಾರೆ ನಮ್ಮ ಇಂಡಿಯನ್ ಆರ್ಮಿಲಿ ಸೇವೆ ಮಾಡ್ತಿರೋವಂಥ ದೊಡ್ಡ ದೊಡ್ಡ ಇವರಲ್ಲಿ ಆರ್ಮಿ ಸೋಲ್ಜರ್ಸ್ ಸಮೇತ ಟು ದ ಮಾರ್ಷಲ್ವರೆಗೂ ಇದ್ದಾರೆ ಫಾರ್ ಎಕ್ಸಾಂಪಲ್ ಮಾರ್ಷಲ್ ಕಾರ್ಯಪ್ಪ ಕೂಡ ಅದೇ ಜಾಗದಿಂದ ಬಂದಿರೋರು ನಾವು ಕೂರಿಗೆ ಎಂಟ್ರಾಗ್ತಾನೆ ಅದನ್ನು ಕಾಣ್ತೀವಿ ಸೊ ಅಗೇನ್ ಈ ಈ ಒಂದು ಇಂಟ್ರ್ಯೂಲಿ ಮತ್ತು ಇನ್ನೊಂದು ಸತಿ ನಾವು ನಮ್ಮ ನಮ್ಮ ಜನತೆ ಒಟ್ಟಿಗೆ ಮಡಿಕೇರಿ ಜನ ಕೂಡ ಈ ಸಿನಿಮಾನ ನೋಡ್ಬೋದು ಅಂತ ನಾನು ಪ್ರೀತಿಯಿಂದ ಕೇಳ್ಕೊತೀನಿ ಬನ್ನಿ ಈ ಸಿನಿಮಾ ನೋಡೋಣ ಅಂತ ಬೆಂಗಳೂರು ಸುಮಾರು ಜನ ಮಡಿಕೇರಿ ನನಗೆ ಮೊನ್ನೆ ಮಡಿಕೇರಿಯಲ್ಲಿ ಇಬ್ಬರು ಕಪಲ್ಸ್ ಒಬ್ಬರು ಕಪಲ್ ಅಂದರೆ ಗಂಡಾಯ್ತಿ ಇಬ್ಬರು ನಾನೊಂದು ಕಡೆ ಹೋಗ್ತಿದ್ದೆ ಟ್ರೈನಲ್ಲಿ ಬಹುಶಃ ನೀವು ಆ ಇಂಟ್ರಿವ್ನ ನೋಡ್ತಾ ಇದ್ದರೆ ನೀವು ಮನೆ ಖಾಲಿ ಮಾಡಿಕೊಂಡು ಇನ್ನೊಂದು ಏರಿಯಾಗೆ ಶಿಫ್ಟ್ ಮಾಡೋಕ್ಕೆ ಟ್ರೈನಲ್ಲಿ ಬರ್ತಿದ್ರಿ ನೀವು ಮಡಿಕೇರಿ ಅಂತ ಹೇಳಿದ್ರಿ ಸೊ ಹಂಗಾಗಿ ನೀವು ಈ ಸಿನಿಮಾನ ನೋಡಲೇಬೇಕು ನಿಮ್ಮ ಜೊತೆ ಇರುವಂಥ ಎಲ್ಲ ಮಡಿಕೇರಿ ಜನತೆ ಬೆಂಗಳೂರಲ್ಲಿ ನೆಲೆಸಿದ್ದೀರಾ ನೀವು ಕೂಡ ಪೆಪೆ ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ ಗ್ಯಾರಂಟಿ ನ್ಯೂ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ